Jai Bharat Mata Seva Samiti, ನವದೆಹಲಿ. ಸಮಸ್ತ ದೇಶ ಬಾಂಧವರೇ, ದೇಶಭಕ್ತರೇ, ತಮ್ಗೆಲ್ರಿಗೂ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ವತಿಯಿಂದ 78ನೇ ಭವ್ಯ ಭಾರತ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. 78ನೇ ಭವ್ಯ ಭಾರತ ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಸಕಲ ದೇಶ ಬಾಂಧವರು ಬಹು ವಿಜೃಂಭಣೆಯಿಂದ ಸ್ವಾತಂತ್ರ್ಯೋತ್ಸವವನ್ನ ಆಚರಣೆ ಮಾಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳಲಾಗಿದೆ. ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರು, ಅಪ್ಪಟ ದೇಶಭಕ್ತರು, ಭಾರತ ಮಾತೆಯ ಸೇವೆಗಾಗಿ ಹಗಲಿರುಳು ಶ್ರಮಿಸತಕ್ಕಂತಹ ಪರಮ ಪೂಜ್ಯ ಹವಾಮಲ್ಲಿನಾಥ ಮಹಾರಾಜರು ಪೂಜ್ಯರು 78ನೇ ಭಾರತ ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭದಲ್ಲಿ ಸಕಲ ದೇಶಭಕ್ತರಿಗಾಗಿ ನೀಡಿರುವ ದಿವ್ಯ ಸಂದೇಶಗಳು. ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ದೊರೆತು ಬಹು ವರ್ಷಗಳೇನಾಗಿಲ್ಲ, ಕೇವಲ 78 ವರ್ಷಗಳು ಕಳೆದಿವೆ. ನಮಗೆ ಸ್ವಾತಂತ್ರ್ಯ ಸರಳವಾಗಿ ಸಿಕ್ಕಿಲ್ಲ. ಅನೇಕ ವೀರ ಹೋರಾಟಗಾರರ, ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನದ ಪ್ರತೀಕವಾಗಿ ನಮಗೆ ಸ್ವಾತಂತ್ರ್ಯ ಲಭಿಸಿದೆ. ಇವಾಗ ನಮಗೆ ತ್ಯಾಗ ಬಲಿದಾನ ಕೊಡುವ ಅವಶ್ಯಕತೆ ಇಲ್ಲ. ಆದ್ರೆ ನಾವೆಲ್ಲರೂ ಮಾಡಬೇಕಾಗಿದ್ದು ಸಂವಿಧಾನ, ಸರ್ವಧರ್ಮ ಸಮಭಾವ, ನಿಸರ್ಗ ನಿಯಮ ಪಾಲಿಸಿದ್ರೆ ಸಾಕು. ನಮಗೆ ದೊರೆತ ಸ್ವಾತಂತ್ರ್ಯ ಸುರಕ್ಷಿತವಾಗಿರಲು ಸಾಧ್ಯವಾಗ್ತದೆ. ಜಾತಿ ಧರ್ಮದ ಹೆಸರಿನ ಮೇಲೆ ಹಣಬಲದ ಆಮಿಷಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನ ದುಷ್ಟ ಜನರಿಗೆ ಹಾಕಿದರೆ ದೇಶವು ಉಳಿಯುವುದಿಲ್ಲ, ನೀವು ಉಳಿಯುವುದಿಲ್ಲ, ನಿಮ್ಮ ಪರಿವಾರವೂ ಉಳಿಯುವುದಿಲ್ಲ. ಈ ಮಾತನ್ನ ನೀವು ಸ್ವತಃ ವಿಚಾರ ಮಾಡಿ ನೋಡಿ. ನಮಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಮ್ಮ ನಿಮ್ಮ ಪೂರ್ವಿಕರು ಸ್ವಾತಂತ್ರ್ಯ ಉತ್ಸವ ಹಬ್ಬವನ್ನ ದಸರಾ, ದೀಪಾವಳಿ, ಶಿವರಾತ್ರಿ, ಯುಗಾದಿ ಈ ಎಲ್ಲ ಹಬ್ಬಗಳಿಗಿಂತ ದೊಡ್ಡ ಹಬ್ಬವಾಗಿ ಸ್ವಾತಂತ್ರ್ಯೋತ್ಸವದ ಹಬ್ಬವನ್ನ ಆಚರಣೆ ಮಾಡ್ತಿದ್ರು. ಊರ್ ತುಂಬಾ ಸ್ವಾತಂತ್ರ್ಯ ಉತ್ಸವವನ್ನ ಉಲ್ಲಾಸದಿಂದ ಬೀದಿಗಳಲ್ಲಿ ಕಸಗುಡಿಸಿ, ಚಳಿ ಹೊಡೆದು ರಂಗೋಲಿ ಹಾಕಿ, ತಳಿರು ತೋರಣಗಳಿಂದ ಅಲಂಕರಿಸಿ, ಧ್ವಜಾರೋಹಣ ಮಾಡಿ ಸಂಭ್ರಮಿಸುತ್ತಿದ್ದರು. ಒಬ್ಬರಿಗೊಬ್ಬರು ಬೆರೆತು ಸಿಹಿ ತಿಂಡಿ ಹಂಚಿಕೊಂಡು ಸಂತೋಷದಿಂದ ಸ್ವಾತಂತ್ರ್ಯ ಉತ್ಸವ ದಿನಾಚರಣೆ ಆಚರಿಸುತ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಜನರು ಇದನ್ನೆಲ್ಲ ಮರೆಯುತ್ತಿದ್ದಾರೆ. ದೇಶದ ಸುರಕ್ಷತೆವೇ ನಮ್ಮ ನಿಮ್ಮ ಸುರಕ್ಷತೆ ಆಗಬೇಕು. ಕೇವಲ ಒಂದು ಸಣ್ಣ ಸ್ವಾರ್ಥದ ಸಲುವಾಗಿ ಎಂತೆಂಥವರಿಂದ ದೂರವಾಗುವ ಪರಿಸ್ಥಿತಿ ಬರ್ತಿದೆ. ಭಾರತ ದೇಶದ ದೇಶವಾಸಿಗಳಲ್ಲಿ ಸೇವೆ ಮಾಡುವ ಮನೋಭಾವ ಇದ್ರೆ ನಿಸ್ವಾರ್ಥದಿಂದ ಸೇವೆ ಮಾಡಿ, ಸ್ವಾರ್ಥಿಯಾಗಿ ಯಾವತ್ತೂ ಕೂಡ ಸೇವೆ ಮಾಡಬೇಡಿ. ಈಗಿನ ಕಾಲದಲ್ಲಿ ತಮ್ಮ ತಮ್ಮ ಹುಟ್ಟುಹಬ್ಬ ಮಾಡಲು ಬಹಳಷ್ಟು ಜನರು ಮೃದು ಮೃದುವಾದ ಕೇಕ್ ಅನ್ನ ಕತ್ತರಿಸಿ ಹುಟ್ಟುಹಬ್ಬ ಮಾಡ್ಕೊಳ್ತಿದ್ದಾರೆ. ಹೀಗೆಲ್ಲ ಮಾಡಿಕೊಳ್ಳುವ ಮುಂಚೆ ಭಾರತ ದೇಶದೊಳಗೆ ಎಷ್ಟು ಜನರಿಗೆ ಕೈಕಾಲು ಕಣ್ಣು ಇಲ್ಲ, ಕೆಲವರಿಗೆ ಒಂದೊತ್ತು ಊಟ ಕೂಡ ಸಿಗ್ತಿಲ್ಲ. ಇಂತಹ ಜನರಿಗೋಸ್ಕರ ನಿಮ್ಮ ಹುಟ್ಟುಹಬ್ಬದ ನಿಮಿತ್ತ ಏನಾದ್ರೂ ಸಿಹಿ ತಯಾರಿಸಿ ಅನ್ನದಾನ, ರಕ್ತದಾನ, ಬಡವರಿಗಾಗಿ ಅನುಕೂಲವಾಗುವಂತ ಸೇವೆಯನ್ನ ಮಾಡುವುದರ ಮೂಲಕ ದೇವರು ತಮಗೆ ಕೊಟ್ಟಂತದ್ದರನ್ನು ಸ್ವಲ್ಪ ಆದ್ರೂ ಇನ್ನೊಬ್ಬರಿಗೆ ಕೊಟ್ಟು ಸಹಾಯ ಮಾಡಿ. ಇದೆಲ್ಲ ಏನು ನಿಮ್ಮಿಂದ ಮಾಡಲು ಆಗಲಿಲ್ಲ ಅಂದ್ರೆ ನಿಮ್ಮ ತಂದೆ ತಾಯಿಯವರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವರೊಂದಿಗೆ ಗೌರವ ಆದರಗಳಿಂದ ನಡೆದುಕೊಳ್ಳಿ. ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಯಾವತ್ತೂ ಕೂಡ ಕಳಿಸಬೇಡಿ, ಅವರ ಜೊತೆಗೆ ಯಾವತ್ತೂ ಕೂಡ ಜಗಳ ಮಾಡದಿರಿ. ಸರಾಯಿ, ಮಟಕ, ಗುಟ್ಕ ತಿಂದು ರೋಡಿನಲ್ಲಿ ಓಡಾಡಬೇಡಿ. ನೀವು ಉಳಿಯಿರಿ, ನಿಮ್ಮ ಮುಂದಿನ ಪೀಳಿಗೆಯನ್ನು ಉಳಿಸಿರಿ. ನಿಮ್ಮ ಗೆಳೆಯ ಗೆಳತಿಯರ ಜೊತೆಗೆ ವಿನಯದಿಂದ ಸಿಹಿಯಾದ ಮಾತುಗಳನ್ನ ಆಡಿ ಆತ್ಮೀಯತೆಯಿಂದ ಅವರೊಡನೆ ಒಳ್ಳೆಯ ಸಂಬಂಧವನ್ನ ಉಳಿಸಿಕೊಳ್ಳಿ. ಇದೇ ಹುಟ್ಟುಹಬ್ಬದ ಒಳ್ಳೆಯ ಆಚರಣೆ ಆಗಲಿ. ನಿಮ್ಮ ಹುಟ್ಟುಹಬ್ಬವನ್ನ ಇನ್ನೊಬ್ಬರು ಆಚರಿಸಬೇಕು, ಇನ್ನೊಬ್ಬರ ಹುಟ್ಟುಹಬ್ಬವನ್ನ ನೀವು ಆಚರಿಸಬೇಕು. ನಿಮ್ಮ ಹುಟ್ಟುಹಬ್ಬವನ್ನ ನೀವೇ ಆಚರಿಸಿಕೊಳ್ಳುವುದು ಯೋಗ್ಯ ಅನಿಸುವುದಿಲ್ಲ. ಭಾರತ ದೇಶ ಸ್ವಾತಂತ್ರ್ಯಗೊಂಡು 78 ವರ್ಷಗಳಾಗಿವೆ. ದೇಶ ಸ್ವಾತಂತ್ರ್ಯೋತ್ಸವದ ಆಚರಣೆ ಮಾಡುವುದೇ ದೇಶದ ಹುಟ್ಟುಹಬ್ಬದ ಆಚರಣೆ ಮಾಡಿದಂತೆ. ಇದನ್ನ ಮಾಡಿದ್ರೆ ದೇಶದಲ್ಲಿರುವ ಎಲ್ಲರ ಹುಟ್ಟುಹಬ್ಬ ಆಚರಣೆ ಮಾಡಿದ ಹಾಗೆ. ವಿಶೇಷ ಸೂಚನೆ: ನಮ್ಮ ರಾಷ್ಟ್ರೀಯ ಕ್ರೀಡಾ ಪಂದ್ಯಗಳು ಎಂದ್ರೆ ಕುಸ್ತಿ, ಕಬಡ್ಡಿ, ಖೋಖೋ, ವಾಲಿಬಾಲ್ ಜೊತೆಗೆ ಗಿಲ್ಲಿದಾಂಡು, ಲಗೋರಿ, ದಪ್ಪೆ ದುಪ್ಪಿ ಇವು ನಮ್ಮ ಆಟಗಳು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕ್ರಿಕೆಟ್ ಬೆಟ್ಟಿಂಗ್ ನಂತಹದ್ರಲ್ಲಿ ಯುವಕರು ಚಟಕ್ಕೆ ಬಲಿಯಾಗಿ ಜೀವವನ್ನ ಕಳ್ಕೊಳ್ತಾ ಇದ್ದಾರೆ, ಊರು ಬಿಟ್ಟು ಹೋಗ್ತಾ ಇದ್ದಾರೆ. ಕ್ರಿಕೆಟ್ ನಲ್ಲಿ 20-20, 50-50, 100-100 ಇದು ಇತ್ತೀಚೆಗೆ ಬಂದಿರ್ತದೆ. ಇಂತಹ ತರದ ಕ್ರಿಕೆಟ್ ಆಟ ದೇಶವಾಸಿಗಳದ್ದಲ್ಲ. ನೀವೆಲ್ಲರೂ ಇದನ್ನೆಲ್ಲ ತಿಳಿದುಕೊಂಡು ಜಾಗೃತರಾಗಿರಿ. 1947ರಲ್ಲಿ ನಮಗೆ ಚಳುವಳಿಯಿಂದ ಅನೇಕ ಹೋರಾಟದ ಬಳಿಕ ಸ್ವಾತಂತ್ರ್ಯ ಸಿಕ್ಕಿತ್ತು. ಇವಾಗ 2047ರಲ್ಲಿ ಅದೇ ರೀತಿ ಮತ್ತೊಮ್ಮೆ ಚಳುವಳಿಯಾಗುವ ಸಂಭವ ಇದೆ. ಇದು 100ಕ್ಕೆ 100 ಕ್ರಿಕೆಟ್ ಮ್ಯಾಚ್ ಇದ್ದಂತೆ ಅಂತ ಎಲ್ಲರೂ ತಿಳಿದುಕೊಳ್ಳಿ. ದೇಶದ ಸಲುವಾಗಿ ಜಾತಿ, ಧರ್ಮ, ಸ್ವಾರ್ಥ ರಾಜಕಾರಣ ಬದಿಗೊತ್ತಿ ನೀವು ಉಳಿಯಿರಿ, ನಿಮ್ಮ ದೇಶ ಉಳಿಸಿರಿ, ನಿಮ್ಮ ಪರಿವಾರ ಉಳಿಸಿರಿ. ದೇಶ ಬಾಂಧವರ ಜೊತೆ ಪ್ರೀತಿ ಪ್ರೇಮ ವಿನಯದಿಂದ ಇದ್ದು ಬಾಳಿ, ಜಾತಿ ಧರ್ಮ ಬಿಟ್ಟು ಒಂದಾಗಿ ಬಾಳಿ. ನೀವೆಲ್ಲರೂ ಉಳಿಯಿರಿ, ನಿಮ್ಮ ಮುಂದಿನ ಪೀಳಿಗೆಯನ್ನು ಉಳಿಸಿರಿ. ಇದು ಜೈ ಭಾರತ್ ಮಾತಾ ಸೇವಾ ಸಮಿತಿ ವತಿಯಿಂದ ದೇಶ ಬಾಂಧವರಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರುವ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರು ತಮಗಾಗಿ ಕೊಟ್ಟಿರುವ ದಿವ್ಯ ಸಂದೇಶಗಳು. ಎಲ್ಲರಿಗೂ ಧನ್ಯವಾದ. ಭಾರತ್ ಮಾತಾ ಕಿ ಜೈ. ಜೈ ಭಾರತ್ ಮಾತಾ ಸೇವಾ ಸಮಿತಿ ರಿ, ನವದೆಹಲಿ.